ಜೈ ಭೀಮ್, ನಾನು ಅರುಣ್. ಅಂಬೇಡ್ಕರ್ ಕುರಿತಂತೆ ಒಂದು ವಿಶೇಷವಾದ ಅಪರೂಪದ ಘಟನೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಅದು ವಿಶೇಷವಾಗಿ ಕರ್ನಾಟಕದ ನಿಪ್ಪಾಣಿಯಲ್ಲಿ ನಡೆದಂಥ ಒಂದು ಘಟನೆ. ಅಂಬೇಡ್ಕರ್ ಅವರ ಮುಂಬೈ ಕರ್ನಾಟಕದ ಜೊತೆ ಅಂಬೇಡ್ಕರ್ ಸಂಬಂಧಗಳ ಕುರಿತಂತೆ ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಒಂದು ಥೀಸಸ್ಸು ಸಬ್ಮಿಟ್ ಆಗುತ್ತೆ. ಸೊ ಅದನ್ನು ಎಸ್ ಕೆ ಕಲ್ಲೋಳಿಕರ್ ಅವರ ಮಾರ್ಗದರ್ಶನದಲ್ಲಿ ಶಿವಶಂಕರ್ ರಾವ್ ಮಗರ ಅನ್ನುವಂಥ ಒಬ್ಬ ವಿದ್ಯಾರ್ಥಿ ಈ ಸಂಶೋಧನೆಯನ್ನು ಮಾಡಿದ್ದಾನೆ. ಆತ ನಿಪ್ಪಾಣಿ ಭಾಗದಲ್ಲಿ ಕ್ಷೇತ್ರ ಕಾರ್ಯ ಮಾಡಿ ಸಂಗ್ರಹಿಸಿದ ಮಾಹಿತಿಗಳನ್ನ ಆಧರಿಸಿ ಈ ಸಂಶೋಧನೆಯನ್ನು ಮಾಡಿದ್ದಾನೆ. ಈ ಸಂಶೋಧನೆಯಲ್ಲಿ ಉಲ್ಲೇಖ ಆಗುವ ಅಂತ ಒಂದು ವಿಶೇಷವಾದ ಘಟನೆ ಹತ್ತೊಂಬತ್ತು ನೂರ ಇಪ್ಪತ್ತೈದರ ಏಪ್ರಿಲ್ ಹನ್ನೊಂದು ಹನ್ನೆರಡರಲ್ಲಿ ನಿಪ್ಪಾಣಿಯಲ್ಲಿ ಮುಂಬೈ ಇಲಾಖಾ ಪ್ರಾಂತೀಯ ಬಹಿಷ್ಕೃತ ಅಧಿ ಪರಿಷತ್ನ ಮೂರನೇ ಅಧಿವೇಶನ ನಡೆಯುತ್ತೆ. ಈ ಅಧಿವೇಶನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಅಲ್ಲಿನ ಸ್ಥಳೀಯರು ದೇವರಾಯ್ ಇಂಗಳೆ, ಮಾರುತಿ ಜ್ಯೋತಿ ರಾವಣೆ ಮುಂತಾದ ಸ್ಥಳೀಯ ನಾಯಕರು ಈ ಸಭೆಯನ್ನು ಒಂದು ಆಯೋಜನೆ ಮಾಡಿರ್ತಾರೆ. ಇದಕ್ಕೆ ಶಾಹು ಮಹಾರಾಜರ ಆಸ್ಥಾನದಿಂದಲೂ ಮೈಸೂರು ಅರಮನೆಯ ಆಸ್ಥಾನದಿಂದಲೂ ಅನೇಕ ಪ್ರತಿನಿಧಿಗಳೆಲ್ಲ ಬಂದಿರ್ತಾರೆ. ಅಂದರೆ ಬೇರೆ ಬೇರೆ ಭಾಗದ ಪ್ರತಿನಿಧಿಗಳೆಲ್ಲ ದೇಶದ ಬೇರೆ ಬೇರೆ ಮೂಲೆಗಳಿಂದ ಪ್ರತಿನಿಧಿಗಳು ಬಂದಿರ್ತಾರೆ. ಮತ್ತು ನಿಪ್ಪಾಣಿ ಭಾಗದಲ್ಲಿ ಅಂಬೇಡ್ಕರ್ ಬರ್ತಾರೆ ಅನ್ನೋ ಕಾರಣಕ್ಕೆ ಆ ಭಾಗದ ಅನೇಕ ದಲಿತ ದಮನಿತ ಸ ಅಸ್ಪೃಶ್ಯ ಸಮುದಾಯದ ಸಾಕಷ್ಟು ಜನ ಸೇರಿರ್ತಾರೆ. ಸೊ ಅಲ್ಲಿ ಮಲ್ಲಿಕಾರ್ಜುನ ಥಿಯೇಟರ್ನಲ್ಲಿ ಈ ಒಂದು ಸಮಾವೇಶ ಆಯೋಜನೆಗೊಂಡಿರುತ್ತೆ. ಈ ಸಮಾವೇಶ ಆಯೋಜನೆಗೊಂಡಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನು ನಿಪ್ಪಾಣಿಯ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡು ಬರುವ ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ. ಈ ಮೆರವಣಿಗೆ ನಡೀತಾ ಇದೆ. ಸಾವಿರಾರು ಜನ ಮೆರವಣಿಗೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಘೋಷಣೆಗಳನ್ನ ಕೂಗ್ತಾ ಬರ್ತಾ ಇರ್ತಾರೆ. ಈ ಮೆರವಣಿಗೆಯನ್ನು ನೋಡಿದ ಒಬ್ಬ ಬ್ರಾಹ್ಮಣ ಸಮುದಾಯದವನು, ಆ ಬೀದಿಯ ಪಕ್ಕದಲ್ಲಿರುವ ಒಂದು ಬ್ರಾಹ್ಮಣ ಸಮುದಾಯದ ಒಬ್ಬ ಒಬ್ಬ ವ್ಯಕ್ತಿ ಈ ಮೆರವಣಿಗೆಯನ್ನು ನೋಡಿ ತನ್ನ ಕಾಲಲ್ಲಿರೋ ಚಪ್ಪಲಿಯನ್ನು ತೆಗೆದು ಈ ಮೆರವಣಿಗೆಗೆ ಎಸಿತಾನಂತೆ. ಸೊ ಈ ಹೀಗೆ ಎಸೆದದ್ದನ್ನು ನೋಡಿದ ತಕ್ಷಣ ಅಲ್ಲಿ ಜನರು ವಿಚಲಿತರಾಗ್ತಾರೆ. ವಿಚಲಿತರಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೆರವಣಿಗೆಗೆ ನೀನು ಚಪ್ಪಲಿ ಎಸೆದೆ ಅಂತೇಳಿ ಅವನ ಮನೆ ನುಗ್ಗಿ ಹೊಡೆಯೋದಿಕ್ಕೆ ಅಂತ ಒಂದು ಒಂದಷ್ಟು ಜನ ಮುನ್ನುಗ್ತಾರಂತೆ. ಇದನ್ನು ಈ ಘಟನೆಯನ್ನು ಗಮನಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನು ಅವ್ರನ್ನೆಲ್ಲ ತಡೆದು ಹೇಳ್ತಾರಂತೆ, ಇಲ್ಲ ಇಲ್ಲ, ನಮ್ಮ ಹೋರಾಟ ನಮ್ಮ ಚಳುವಳಿಯಲ್ಲಿ ಇಂಥ ಘಟನೆಗಳು ಸರ್ವೇ ಸಾಮಾನ್ಯ, ಇಂಥ ಪ್ರತಿರೋಧಗಳು ಇಂಥ ಘಟನೆಗಳು ನಡೆದೇ ನಡೆಯುತ್ತೆ, ಹಾಗಾಗಿ ಅವ್ರಿಗೆ ಏನು ಮಾಡಬೇಡಿ, ದಯವಿಟ್ಟು ಮೆರವಣಿಗೆ ಯಾವುದೇ ರೀತಿಯ ವಿಘ್ನ ಆಗದಾಗಿ ಮೆರವಣಿಗೆ ಮುಂದೆ ಸಾಗಲಿ ಅಂತ ಅಲ್ಲಿ ಅವರು ಆ ನೆರೆದ ಎಲ್ಲ ಸಭಿಕರಲ್ಲಿ ರಿಕ್ವೆಸ್ಟ್ ಮಾಡ್ತಾರಂತೆ. ಸೊ ಈ ರಿಕ್ವೆಸ್ಟ್ ಮಾಡಿದ ಮೇಲೆ ಮೆರವಣಿಗೆ ಮುಂದೆ ಹೋಗುತ್ತೆ. ಆದರೂ ಕೂಡ ಅಲ್ಲಿನ ದಲಿತ ಒಬ್ಬ ಯುವಕನಿಗೆ ಆ ಸಿಟ್ಟು ತಡೆಯೋಕ್ಕಾಗದೆ ನಮ್ಮ ಅಂಬೇಡ್ಕರ್ ಅವ್ರಿಗೆ ನೀನು ಚಪ್ಪಲಿ ಎಸ್ಬಿಟ್ಟಲ್ಲ ಅಂತೇಳಿ ಆ ಸಿಟ್ಟಿನಲ್ಲಿ ತನ್ನ ಚಪ್ಪಲಿಯನ್ನು ಆ ಮ ಬ್ರಾಹ್ಮಣನ ಮನೆ ಮೇಲೆ ಆ ಚಪ್ಪಲಿಯನ್ನು ಎಸಿತಾನಂತೆ. ಇವನು ಎಸೆಯೋದನ್ನು ನೋಡಿದ ಅನೇಕ ಕಾರ್ಯಕರ್ತರು, ಅಂದರೆ ಅಲ್ಲಿ ಮೆರವಣಿಗೆಯಲ್ಲಿ ನೆರೆದಿದ್ದಂಥವ್ರು ಎಲ್ಲರೂ ತಮ್ಮ ತಮ್ಮ ಚಪ್ಪಲಿಗಳನ್ನು ಆ ಬ್ರಾಹ್ಮಣನ ಮನೆ ಮೇಲೆ ಎಸಿತಾರಂತೆ. ಒಂದು ದೊಡ್ಡ ರಾಶಿಯೇ, ಚಪ್ಪಲಿಗಳ ರಾಶಿಯೇ ಅವನ ಮನೆ ಮುಂದೆ ಬಿದ್ದಿತ್ತು ಅಂತ ಹೇಳ್ತಾರೆ. ಸೊ ಇದಾದ ನಂತರ ಒಂದು ಅಧಿವೇಶನ ಮುಗಿದ ನಂತರ ಅಧಿವೇಶನದಲ್ಲಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಆ ಒಂದು ನಿರ್ಣಯದಲ್ಲಿ ಒಂದು ನಿರ್ಣಯ ತಗೋತಾರೆ, ಏನಂತಂದರೆ ಆ ಬ್ರಾಹ್ಮಣನ ಮನೆ ಮುಂದೆ ಏನು ಚಪ್ಪಲಿಗಳ ರಾಶಿ ಬಿದ್ದಿದೆ, ಆ ಚಪ್ಪಲಿಯ ರಾಶಿಯನ್ನು ಯಾರೂ ತೆಗಿಬಾರ್ದು, ಈವನ್ ಮುನ್ಸಿಪಾಲ್ಟಿ ಕೂಡ ಅದನ್ನು ಕ್ಲೀನ್ ಮಾಡಬಾರ್ದು, ಅವನು ಮಾಡಿದ ತಪ್ಪಿಗೆ ಆತನೇ ಅದನ್ನು ಕ್ಲೀನ್ ಮಾಡ್ಕೋಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ಕೂಡ ತಗೋತಾರಂತೆ. ಇಂಥ ಒಂದು ಘಟನೆ ಕರ್ನಾಟಕದ ನಿಪ್ಪಾಣಿಯಲ್ಲಿ ನಡೆದಿದೆ. ಇದನ್ನು ಸಂಶೋಧಕರು ಕ್ಷೇತ್ರ ಕಾರ್ಯದ ಸಂದರ್ಭದಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿ ಈ ಘಟನೆಯನ್ನು ದಾಖಲಿಸಿದ್ದಾರೆ. ಈ ಘಟನೆಯನ್ನು ನಿಮ್ಮ ಜೊತೆ ಇವತ್ತಿನ ದಿನ, ಇವತ್ತು ಏಪ್ರಿಲ್ ಹನ್ನೆರಡು ಆಗಿರೋದ್ರಿಂದ ಇದೇ ಸಂದರ್ಭದಲ್ಲಿ ನೂರು ವರ್ಷದ ಹಿಂದೆ ನಿಪ್ಪಾಣಿಯಲ್ಲಿ ಇಂಥದ್ದೊಂದು ಘಟನೆ ನಡೆದಿತ್ತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಜೈ ಭೀಮ್.